ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ತನ್ನದೇ ಆದಂತಹ ಪಂಚ್ ಡೈಲಾಗ್ ಹೊಡೆಯುವ ಮುಖಾಂತರ, ಎಲ್ಲರನ್ನ ಎಂಟರ್ಟೈನ್ ಮಾಡುವಂತ ಮುಖಾಂತರ ಮನೆಯಿಂದ ಹೊರಗೂ ಅಷ್ಟೇ ಪ್ರಖ್ಯಾತಿಯನ್ನ ಹೊಂದಿದ್ದಾರೆ. ಮನೆ ಹೊರಗಡೆ ಸಾಕಷ್ಟು ಬೆಂಬಲ ಸಿಕ್ಕ ಸ್ಪರ್ಧಿ ಅಂದ್ರೆ ಅದು ಗಿಲ್ಲಿ ನಟ. ಇದೀಗ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಯೊಬ್ರು ಕೂಡ ಗಿಲ್ಲಿಗೆ ಬೆಂಬಲ ನೀಡಿದ್ದಾರೆ. ಯಾರದು ಗೊತ್ತಾ? ಬಿಗ್ ಬಾಸ್ ನ ಪ್ರತಿಯೊಂದು ಸೀಸನ್ ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ. ಒಂದು ಸೀಸನ್ ಸಿಕ್ಕಾಪಟ್ಟೆ ಹಿಟ್ಟಾದ್ರೆ ಮತ್ತೊಂದು ಸೀಸನ್ ಬರೀ ಜನಪ್ರಿಯತೆಯನ್ನ ಗಳಿಸುತ್ತೆ. ಇದೀಗ ಬಿಗ್ ಬಾಸ್ ಸೀಸನ್ 12 ದಿನದಿಂದ ದಿನಕ್ಕೆ ಬಹಳ ಕುತೂಹಲಕಾರಿಯಾಗಿ ಮೂಡಿ ಬರ್ತಾ ಇದೆ. ಯಾರು ಯಾವುದನ್ನು ಊಹಿಸಲಾಗದು ಆ ರೀತಿ ತಿರುವನ್ನ ಪಡೆದುಕೊಳ್ತಿದೆ. ಒಬ್ಬರಿಗಿಂತ ಒಬ್ಬರು ಕಾಂಪಿಟೇಷನ್ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಇದೀಗ ಬಿಗ್ ಬಾಸ್ ಸ್ಪರ್ಧಿಯೊಬ್ಬರಿಗೆ ಸೀಸನ್ 10ರ ಸ್ಪರ್ಧಿಯೊಬ್ಬರು ಸಪೋರ್ಟ್ ಮಾಡಿ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ತನ್ನದೇ ಆದ ಕಾಮಿಡಿ ಪಂಚ್ ನೀಡುವ ಮೂಲಕ ಮನೆ ಹೊರಗೆ ಬಹಳಷ್ಟು ಹೆಸರುವಾಸಿಯಾಗಿದ್ದಾರೆ. ಸಾಕಷ್ಟು ಫ್ಯಾನ್ ಪೇಜ್ಗಳು ಇವರ ಹೆಸರಿನಲ್ಲಿ ಹುಟ್ಟುಕೊಂಡಿದೆ. ಅಷ್ಟೇ ಅಲ್ಲದೆ ಗಿಲ್ಲಿ ಪಕ್ಕಾ ಫೈನಲ್ಗೆ ಬರ್ತಾರೆ ಅಂತಾರೆ ಫ್ಯಾನ್ಸ್. ಬಿಗ್ ಬಾಸ್ ಸೀಸನ್ 10ರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದ ಸ್ಪರ್ಧಿ ಸಿಂಹಿಣಿ ಸಂಗೀತಾ ಶೃಂಗೇರಿ. ಇನ್ನ ಸೀಸನ್ 10ರಲ್ಲಿ ಬಹಳ ಚೆನ್ನಾಗಿ ಆಟ ಆಡಿ ಜನಪ್ರಿಯತೆಯನ್ನ ಗಳಿಸಿದ್ರು ಸಂಗೀತಾ ಶೃಂಗೇರಿ. ಇವರ ಆಟ ನೋಡಿ ಫ್ಯಾನ್ಸ್ ಸಿಂಹಿಣಿ ಎಂದು ಹೆಸರಿಟ್ಟಿದ್ರು. ಇದೀಗ ಸಂಗೀತಾ ಶೃಂಗೇರಿ ಗಿಲ್ಲಿ ನಟ ಪರ ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಸಂಗೀತಾ ಶೃಂಗೇರಿ ಗಿಲ್ಲಿ ನಟನ ಫೋಟೋ ಒಂದನ್ನ ಸ್ಟೋರಿ ಹಾಕಿ “Love his game” ಅಂತ ಪೋಸ್ಟ್ ಮಾಡಿದ್ದಾರೆ. ಇದೀಗ ಈ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ viral ಆಗ್ತಾ ಇದೆ. ಬಿಗ್ ಬಾಸ್ ಮನೆಗೆ ಅದೆಷ್ಟೇ ಜನ ಮಹಿಳಾ ಸ್ಪರ್ಧಿಗಳು ಬಂದ್ರು ಕೂಡ ಈ ಇಬ್ಬರು ಸ್ಪರ್ಧಿಗಳನ್ನ ಬೀಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತಿದ್ದಾರೆ ಫ್ಯಾನ್ಸ್. ಇನ್ನ ಈಗಲೂ ಕೂಡ ಸೀಸನ್ 10ರ ಬಿಗ್ ಬಾಸ್ ವಿಶೇಷತೆ ಮತ್ತಷ್ಟು ಚರ್ಚೆ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಒಂದು ರೀತಿಯಲ್ಲಿ ಕಾರಣ ಸಿಂಹಿಣಿ ಸಂಗೀತಾ ಶೃಂಗೇರಿ.